ಹಲೋ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರ? ನಾನು ಸಖತ್ತಾಗಿದ್ದೀನಿ. ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತಂದ್ರೆ ಒಂದು ಜಾಗಕ್ಕೆ ಬಂದಿದ್ದೀನಿ, ವಾಟರ್ ಫಾಲ್ಸ್. ಗಾಯ್ಸ್, ನಿಮಗೆ ವಾಟರ್ ಫಾಲ್ಸ್ ತೋರಿಸ್ಲಿಕ್ಕೆ ಕರ್ಕೊಂಬಂದೆ. ವಾಟರ್ ಫಾಲ್ಸ್ ಅಂದ್ರೆ ದೊಡ್ಡ ವಾಟರ್ ಫಾಲ್ಸ್ ಏನಲ್ಲ, ಸಣ್ಣ ವಾಟರ್ ಫಾಲ್ಸ್. ಮ್ಯಾಪಲ್ಲಿ ನೋಡಿದೆ, ಹಂಗೆ ಬಂದೆ. ಹಂಗೆ ದಾವಣಗೆರೆಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ ಇದು. ರೂಟು ಹಂಗಿಂದ ಬರುತ್ತೆ, ಹಂಗಿಂದ ಆ ಕಡೆ ಒಂದ್ ರೂಟ್ ಹೋಗುತ್ತೆ, ಆ ಕಡೆ ಹೋಗ್ಬಾರ್ದು, ಈ ಕಡೆನೆ ಬರ್ಬೇಕು. ಆ ಕಡೆನೆ ಹೋಗ್ಬೋದು ಅಂದ್ರೆ ಗದ್ದೆ ಮೇಲೆ ಬರ್ಬೇಕು. ಆ ಕಡೆ ಆಸೆ ನಾಟಿ ಎಲ್ಲ ಹಚ್ಚಿರ್ತಾರೆ, ಅದ್ರ ಮೇಲೆ ಬರಂಗಿಲ್ಲ, ಅಲ್ಲಿ ಬಿಡ್ಲಿಲ್ಲ. ಅದಕ್ಕಾಗಿ ನಾನು ಇಲ್ಲಸೆ ಬಂದೆ ಈ ಕಡೆ ಹಸಿ. ಇಲ್ಲಿ ಬಂದ್ರೆ ಇಲ್ಲಿ ಲೆಫ್ಟಿಗೆ ನಿಮಗೆ ದೊಡ್ಡ ಕೆರೆ ಕಾಣಿಸ್ತದೆ. ಇಲ್ಲಿ ಲೆಫ್ಟಿಗೆ ದೊಡ್ಡ ಕೆರೆ ಕಾಣಿಸ್ತಿದೆ. ಹಂಗೆ ಬಲ್ಗಡೆ ಬಂದ್ರೆ ಇಲ್ಲಿ ಸಣ್ಣ ವಾಟರ್ ಫಾಲ್ಸ್ ನಿಮ್ಮನ್ನ ಸ್ವಾಗತ ಮಾಡ್ತಿದೆ ನೋಡಿ. ನೀವು ಎಂಟ್ರೆನ್ಸ್ ಬಂದೇಟ್ಗೆ ಸಣ್ಣ ವಾಟರ್ ಫಾಲ್ಸ್ ನಿಮ್ಗೆ ಸ್ವಾಗತ ಮಾಡ್ತೆ. ಮತ್ತೆ ಹಂಗೆ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ ರೂಟು, ನೀವು ನೋಡ್ತಿರ್ಬೋದು ನೋಡಿ, ಇದೇ ರೂಟು. ಹಿಂಗೆ ಇನ್ನು ಮುಂದೆ ಹೋದ್ರೆ ನಿಮಗೆ ವಾಟರ್ ಫಾಲ್ಸ್ ಸಿಗ್ತತೆ. ಮತ್ತೆ ಹಂಗೆ ಗಾಡಿ ಇಲ್ಲೇ ಪಾರ್ಕ್ ಮಾಡ್ಬೇಕು. ನೀವು ಏನು ಗಾಡಿ ತಂದ್ರೆ ಮತ್ತೆ ಒಳಗಡೆ ತಗೊಂಡು ಹೋಗಂಗಿಲ್ಲ, ಒಳಗಡೆ ಹೋಗೋದಿಲ್ಲ. ನಡ್ಕೊಂಡು ಒಂದ್ ಸ್ವಲ್ಪ ದೂರ ಹೋದ್ರೆ ವಾಟರ್ ಫಾಲ್ಸ್ ಸಿಗುತ್ತೆ ನಿಮಗೆ. ಮತ್ತೆ ನೀವು ಕಾರು ಬೈಕ್ ಯಾವ್ದೇ ತಗೊಂಬಂದ್ರು ಇಲ್ಲೇ ಬಿಡ್ಬೇಕು, ಪ್ಲೇಸ್ ಇಲ್ಲ ಅಲ್ಲಿ, ಜಾಗ ಇಲ್ಲ, ಹಂಗಾಗಿ ಇಲ್ಲೇ ನಿಲ್ಲಿಸ್ಬೇಕು. ಈಗ ಬನ್ನಿ ವಾಟರ್ ಫಾಲ್ಸ್ ನೋಡಕ್ ಹೋಗೋಣ.
ನೀವು ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗೆ ಬರ್ಬೇಕು, ಯಾಕಂದ್ರೆ ನೋಡಿ ಇಲ್ಲಿ ಅಷ್ಟು ಜಾಗ ಏನಿಲ್ಲ. ನೀವು ಮಿಸ್ ಆದ್ರೆ ಕೈಲಾಸ. ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗೆ ಬನ್ನಿ. ಬರ್ರಿ ಹೋಗೋಣ.
ಗಾಯ್ಸ್, ಫಾಲ್ಸ್ ಹತ್ರ ಬಂದೆ ಇವಾಗ. ನೀವು ನೋಡ್ತಿರ್ಬೋದು, ನೀರು ಅಷ್ಟೇನೇನು ಇಲ್ಲ ಇಲ್ಲಿ. ಇವಾಗೆಲ್ಲ ಸಮ್ಮರ್ ಅಲ್ಲ, ಇವಾಗ ಬಿಸಿಲು ಜಾಸ್ತಿ, ಹಂಗಾಗಿ ನೀರು ಕಡಿಮೆ ಇದ್ದಾವೆ. ನೀರು ಇದ್ದಾವೆ ಅಂದರೆ ಸ್ವಲ್ಪ ಸ್ವಲ್ಪ ಇದ್ದಾವೆ ಫಾಲ್ಸು. ಅದನ್ನೇ ನೋಡಿ ತೃಪ್ತಿ ಪಡ್ಬೇಕಷ್ಟೇ. ನಾನು ನೀರು ಇದ್ದಾವೆ ಅಂತ ಅಂದ್ಕೊಂಡು ಬಂದೆ, ಆದರೆ ಇಲ್ಲಿ ನೀರು ಇಲ್ಲ ಇಲ್ಲಿ. ಮತ್ತು ನೀವು ಅಲ್ಲಿಂದ ಮೇಲಿಂದ ಬರಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬರಬೇಕು, ಯಾಕಂತಂದರೆ ಅಲ್ಲಿ ಗ್ರಿಪ್ ಏನಿಲ್ಲ ಅಲ್ಲಿ, ಹಂಗಾಗಿ ಸ್ವಲ್ಪ ಸ್ಕಿಡ್ ಆಗುತ್ತೆ ಕಾಲು. ಹಂಗಾಗಿ ಸ್ವಲ್ಪ ಹುಷಾರಾಗೆ ಬರ್ಬೇಕು ನೀವು ಮೇಲಿಂದ ಬರಬೇಕಾದ್ರೆ. ನೋಡ್ತಾ ಇದ್ದೀರಲ್ಲ, ಪಕ್ಕದಲ್ಲೇ ಕೆರೆ ಇದೆ, ಬೇಕಾದ್ರೆ ಈಜಾಡೋರು ಈಜಾಡ್ಬೋದು. ಮತ್ತು ಸುತ್ತಲೂ ಏನು ನೋಡ್ತಾ ಇದ್ದೀರ ನೇಚರು, ಇದೆಲ್ಲ ನೀರಿದ್ದಾಗಲೇ ಚೆನ್ನಾಗಿ ಕಾಣುತ್ತೆ. ಇದು ಕೆರೆ ತುಂಬಿದೆ, ಬೇಕಾದ್ರೆ ಈಜಾಡೋರು ಈಜಾಡ್ಕೊಬೋದು ನೀವು ಇಂಟ್ರೆಸ್ಟ್ ಇದ್ದವರು. ಇವಾಗೆಲ್ಲ ಬಿಸಿಲಲ್ಲ ಇವಾಗ, ಹಂಗಾಗಿ ಈಜಾಡೋಕ್ಕೆ ಭಾಳ ಜನ ಬರ್ತಾರೆ ಇಲ್ಲಿ. ಗಾಯ್ಸ್, ನೋಡಿದ್ರಲ್ಲ, ಅಲ್ಲಿ ಫಾಲ್ಸ್ ಇಲ್ದಿದ್ರಿಂದ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಹಂಗಾಗಿ ಅಲ್ಲಿಂದ ಹೊರಟು ಎರಡನೇ ಪ್ಲೇಸ್ಗೆ ಹೋಗ್ಬೇಕಂತ ಹೋದೆ.
Two hours later.
Guys, ಇವಾಗ ಬಂದ್ವಿ. ಸಣ್ಣ ವಾಟರ್ ಫಾಲ್ಸ್ ಅಷ್ಟೇ ಇದು. ವಾಟರ್ ಫಾಲ್ಸು ಅಂತ ಅಂದರೆ ವಾಟರ್ ಫಾಲ್ಸು ಬರ್ತಾನೆ, ವಾಟರ್ ಫಾಲ್ಸ್ ಮುಂದ್ಗಡೆನೆ ನೀರು ಕೆರೆ ಐತೆ, ನೋಡ್ಬೋದು ನೀವು. ಅದಕ್ಕಿಂತ ಮುಂಚೆ ನೀವೇನಾದರೂ ಬರಬೇಕು ಅಂತಂದ್ರೆ ಇಲ್ಲೇ ಪಕ್ಕದಲ್ಲಿ ಹೈವೇ ರೋಡ್, ಇಲ್ಲಿ ಟ್ಯಾಂಕ್ ಕಾಣಿಸ್ತಿದ್ದಲ್ಲ, ಟ್ಯಾಂಕ್ ಪಕ್ಕನೇ ಒಂದು ರೋಡ್ ಇದೆ. ನೀವು ಬೇಕಾದ್ರೆ ಗಾಡಿ, ಬೈಕು, ಕಾರು ಏನು ಬೇಕಾದ್ರೂ ತಗೊಂಡು ಬರ್ಬೋದು. ನೋಡಿ, ಇಲ್ಲಿ ನಿಲ್ಲಿಸ್ತೀವಿ ನಾವು. ಹಿಂಗೆ ಬಂದು ಮತ್ತು ಅಲ್ಲೇನೋ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಸ್ಟ್ರೇಟ್ ಬಂದು ಹಂಗೆ ರೈಟ್ ತಿರ್ಸ್ಕೊಂಡ್ರೆ ಸೀದಾ ಹಿಂಗೆ ಬಂದರೆ ಇದೇ ರೂಟು ಕೆರೆ. ಇಲ್ಲಿ ಸನ್ರೈಸು ಮತ್ತು ಸನ್ಸೆಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅದಕ್ಕೆ ಕರ್ಕೊಂಬಂದೆ ಇಲ್ಲಿಗೆ. ಇವಾಗ ಮುಂದೆ ಹೋಗೋಣ ಬನ್ನಿ, ಹೆಂಗೆ ಕಾಣಿಸ್ತಿದೆ ನೋಡೋಣ.
Just break my
ಅಂದರೆ ಅಲ್ಲಿ ಮುಂದೆ ಹೋಗಂಗಿಲ್ಲ, ಅಲ್ಲಿ ಫುಲ್ಲು ಡೇಂಜರಲ್ಲಿ, ಹಂಗಾಗಿ ಮುಂದೆ ಹೋಗಲಿಲ್ಲ. ನಿಮಗೆ ಹಿಂಗೆ ಕೆರೆ ಪಕ್ಕದಲ್ಲೇ ಒಂದು ಇದು ದೇವಸ್ಥಾನ ಕಾಣಿಸ್ತಿದೆ ನೋಡಿ, ದೇವಸ್ಥಾನ ಇದೆ ಒಂದು, ಅದ್ರ ಪಕ್ಕದಲ್ಲೇ ಕೆರೆ ಇದೆ. ಇಲ್ಲಿ ಸುಮಾರು ಜನ ಏನಕ್ಕೆ ಬರ್ತಾರೆ ಅಂತಂದರೆ, ಇಲ್ಲಿ ತುಂಬ ನಾನು ಬಂದಂಗಿಂದ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ, ತುಂಬ ವಿಶ್ರಾಂತಿ ಅನ್ನಿಸ್ತಿದೆ. ಕಷ್ಟ ಇರಲಿ, ಏನೇ ಇದು ವಿಶ್ರಾಂತಿ ಇಲ್ಲದೆ ಇರಲಿ, ನಿಮಗೆ ಇಲ್ಲಿ ಬಂದಿಟ್ಟಕ್ಕೆ ಪ್ರತಿಯೊಂದು ನಿಮಗೆ ವಿಶ್ರಾಂತಿ ಆಗಿರ್ಬೋದು, ಸಮಾಧಾನ, ನೆಮ್ಮದಿ ಎಲ್ಲ ಇಲ್ಲೇ ಸಿಗುತ್ತೆ ನಿಮಗೆ. ಹಂಗಾಗಿ ಸುಮಾರು ಜನ ಇಲ್ಲಿಗೆ ಬರೋದು. ಮತ್ತು ನಿಮಗೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಕ್ಲಿಯರ್ ಕಾಣಿಸ್ತಿಲ್ಲ, ಅಲ್ಲೇನು ಕಾಣಿಸ್ತಿದೆ ನೋಡಿ ಅಲ್ಲಿ ಬಾರ್ಡ್ರು. ಅಲ್ಲಿ ಸುಮಾರು ಜನ ವಾಕ್ ವಾಕ್ ಮಾಡ್ಕೊ ಬರೋದಲ್ಲಿ. ಬನ್ನಿ ವಾಟರ್ ಫಾಲ್ಸ್ ನೋಡೋಣ.
ಹಿಂಗೆ ಮೆಟ್ಲು ಇಳ್ಕೊಂಡು ಹೋದ್ರೆ ನಿಮಗೆ ಸೌಂಡ್ ಕೇಳಿಸ್ತಿರ್ಬೋದು, ನಿಮಗೆ ಸೌಂಡು ಅದು ಯಾವ್ದ್ರ ಸೌಂಡ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಸುಮಾರು ಸೌಂಡ್ ಇದು, ತುಂಬ ಸೌಂಡ್ ಐತೆ, ಏನು ಕೇಳ್ಸೋದೇ ಇಲ್ಲ ಇಲ್ಲಿ. ಇದು ಅಂತಿಂತ ನೀರೆಲ್ಲ ಫುಲ್ಲು ಪ್ಯೂರ್ ವಾಟ್ರ್ ಇದು. ಈಗ ಈ ಸಿಟಿಗಳಿಗೆಲ್ಲ ಇದೇ ವಾಟರ್ ಸಪ್ಲೈ ಆಗ್ತಿರೋದು. ನೀವೇನಾದ್ರು ಈ ಜಾಗಕ್ಕೆ ಬಂದರೆ ಸ್ವಲ್ಪ ಹುಷಾರಾಗಿರಿ, ಸುಮಾರು ಅಪಘಾತ ಆಗಿದ್ದಾವೆ ಈ ಜಾಗದಲ್ಲಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಇವರೆಲ್ಲ ಹಿಂಗೆ ಅಡ್ಡ ಏನಾದರೂ ಹಾಕ್ಬೋದಿತ್ತು, ಇವ್ರು ಹಾಕಿಲ್ಲ, ಹಂಗಾಗಿ ಹಂಗಾಗಿ ತೊಂದರೆ ಆಗ್ಬೋದು. ಹಂಗಾಗಿ ಹುಷಾರಾಗಿ ಸ್ವಲ್ಪ ನೀವು ಬಂದರೆ ಹುಷಾರಾಗಿರಿ. ನೀವು ಬಂದರೆ ಈ ಥರ ಡ್ರಿಂಕ್ಸು ಇದು ಮಾಡ್ತಾರಲ್ಲ, ದಯಮಾಡಿ ಇದು ಮಾಡಬೇಡಿ. ಇದೆಲ್ಲ ಪ್ರಕೃತಿ, ಇದೆಲ್ಲ ನಮ್ಮ ಕೈಲಿರುತ್ತೆ ಉಳಿಸ್ಕೊಳೋದು ಬಿಡೋದು. ಹಂಗಾಗಿ ಹೇಳ್ತಿದ್ದೀನಿ ನಿಮಗೆ ಒಂದು ಸಲ ಇದು ಇಲ್ಲೆಲ್ಲ ನೇಚರ್ ನೋಡಿ, ಪಕ್ಷಿಗಳು ನೋಡಿ, ಇವೆಲ್ಲ ನೇಚರು ಪಕ್ಷಿಗಳು ನೋಡ್ತಾ ಇದ್ದರೆ ಇನ್ನೂ ಉಳಿಸ್ಕೊಬೇಕು, ಇನ್ನು ಹೆಚ್ಚಾಗಿ ಉಳಿಸ್ಕೊಬೇಕು ಅಂತ ಆಸೆ ಇರುತ್ತೆ. ಹಂಗಾಗಿ ಹೇಳ್ತಿರೋದು. ಸುಮ್ಮನೆ ಎಂಜಾಯ್ ಅದು ಡ್ರಿಂಕ್ಸು ಬಂಕ್ಸು ಅಂತ ಅಂದ್ಕೊಂಡು ಸುಮ್ಮನೆ ಈ ಥರ ನೇಚರು ಬ್ಯೂಟಿಫುಲ್ ನೇಚರ್ ಹಾಳು ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಸುಮಾರು ಜನ ಇಲ್ಲಿ ನೋಡಿ, ಸುಮಾರು ಜನ ಡ್ರಿಂಕ್ಸ್ ಮಾಡಿ ಇಲ್ಲೇ ಬಿಸಾಕಿ ಹೋಗಿದ್ದಾರೆ ಇಲ್ಲೆಲ್ಲ. ಅಂದಂಗೆ ನಿಮಗೇನು ತೋರಿಸಿದ್ದೆ ಅದು ಫಾಲ್ಸ್ ಎಲ್ಲ ಹೇಳ್ಬೇಕಂತಂದರೆ, ನೀವು ನೋಡ್ತಿರ್ಬೋದು, ನೀವು ಗಮನಿಸ್ತಾ ಇದ್ದೀರ ಮೇಲೆ ಅಲ್ಲಿ ಪೈಪ್ ಇತ್ತು ದೊಡ್ಡದು, ಆ ಪೈಪಿಂದ ನೀರು ಬರ್ತಿರೋದು. ಏನಕ್ಕಂತಂದರೆ ಮೋಟ್ರ್ ಹಾಕಿದ್ದಾರೆ ಇಲ್ಲಿ. ಯಾಕಂತಂದರೆ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲೇ ನೀರು ಬರ್ತಿದ್ವು, ಇಲ್ಲಿಂದನೇ ಕನೆಕ್ಷನ್ ಆಗಿ ಕೆಳಗಡೆಯಿಂದ ಕನೆಕ್ಷನ್ ತಗೊಂಡು ಪೈಪು ಅಲ್ಲಿಗೆ ಹಾಕಿದ್ದಾರೆ. ಅದಕ್ಕಷ್ಟು ಫೋರ್ಸಾಗಿ ಬರ್ತಿದ್ದಾವೆ ನೀರು. ಅದೇ ಫೋರ್ಸಾಗಿ ಬರ್ತಿರೋ ನೀರನ್ನೇ ಸುಮಾರು ಸಿಟಿಗೆ ಕಳಿಸಿ ಅದೇ ನೀರು ಕುಡಿಯೋದಕ್ಕೆ ಬಳಸ್ತಾರೆ.
ಹಂಗಾಗಿ ನಿಮಗೆ ಸನ್ಸೆಟ್ ತೋರಿಸ್ಬೇಕಂತಲೇ ಬಂದೆ ಇಲ್ಲಿ. ಸನ್ಸೆಟ್ ಆಗೋದು ಇವಾಗ ಐದು ಕಾಲು ಐದೂವರೆ ಇವಾಗ. ಸನ್ಸೆಟ್ ಆಗೋದು ಆರು ಕಾಲು ಆರೂವರೆ ಹಂಗೆ ಸನ್ಸೆಟ್ ಆಗುತ್ತೆ, ಅದನ್ನು ತೋರಿಸ್ತೀನಿ. ಇಲ್ಲೆಲ್ಲ ಸನ್ಸೆಟ್ಟು ಆಗೋದು ಕಾಣಲ್ಲ ಕಾಣಲ್ಲ ಅಂತಿದ್ದಾರೆ, ಅಂದ್ರೂ ಟ್ರೈ ಮಾಡಿ ತೋರಿಸ್ತೀನಿ. ಸನ್ರೈಸ್ ಆಗುತ್ತೆ. ನೀವೇನು ಇಲ್ಲಿ ನೋಡ್ತಿದ್ದೀರಲ್ಲ, ನೀವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸಾಕು, ಸನ್ರೈಸು ಅಲ್ಲಿಂದ ಆಗೋದು ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅದು. ಅದನ್ನು ನೋಡ್ಬೋದು ಸನ್ರೈಸು. ಸನ್ರೈಸ್ ನೀವು ನೋಡಬೇಕು ಅಂತಂದರೆ ಬೆಳಗ್ಗೆನೇ ಅಷ್ಟೊತ್ತಿಗೆ ಐದು ಕಾಲು ಐದೂವರೆ ಹಂಗೆ ಬಂದುಬಿಡ್ಬೇಕು. ಐದೂವರೆ ಹಂಗೆ ಬಂದರೆ ಸನ್ರೈಸ್ ಆಗೋದು ಕಣ್ಣು ಕಣ್ಣು ತುಂಬಿಸ್ಕೊಬೋದು ನೋಡಿ. ಸನ್ಸೆಟ್ ಆಗುತ್ತೆ, ಅದನ್ನು ತೋರಿಸ್ತೀನಿ ನಿಮಗೆ.
One hour later.
Sunset ತೋರಿಸ್ಬೇಕು ಅಂತ ಮಾಡಿದ್ದೆ, ಆದರೆ ಈ ಕಡೆ ಸೈಡು ಸನ್ಸೆಟ್ ಆಗಲಿಲ್ಲ. ಈಗೇನು ನೋಡ್ತಾ ಇದ್ದೀರೋ ಈ ಕಡೆ ಸನ್ರೈಸ್ ಆಗುತ್ತೆ. ಮತ್ತು ಅಲ್ಲಿ ನೋಡ್ತಾ ಇದ್ದೀರ ನೋಡಿರಿ, ಆ ಟ್ಯಾಂಕ್ ಐತಲ್ಲ, ಟ್ಯಾಂಕಿನೇ ಅಡ್ಡಾಗೋದು, ಅದ್ರ ಹಿಂದ್ಗಡೆ ಸನ್ರೈ ಸನ್ಸೆಟ್ ಆಗೋದು ಆ ಕಡೆಯಿಂದ. ಆ ಟ್ಯಾಂಕಿ ಮರ ಅವೆಲ್ಲ ಇದಾವಲ್ಲ ಅಡ್ಡ, ಹಂಗಾಗಿ ಸನ್ಸೆಟ್ ತೋರ್ಸೋಕ್ಕಾಗಲಿಲ್ಲ. ಹಂಗಾಗಿ ನೋಡೋಣ, ಇನ್ನೊಂದು ಟೈಮ್ ಬರ್ತೀನಿ, ಬೆಳಿಗ್ಗೆನೇ ಬಂದು ಸನ್ರೈಸು ತೋರಿಸ್ತೀನಿ, ಮತ್ತು ಸಾಯಂಕಾಲ ಸನ್ಸೆಟ್ಟು ತೋರಿಸ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.